ಏನು ತಿಳಿಯಕ್ಕೆ ಚೆನ್ನಾಗಿ ಕಾಣಿಸ್ತವೆ ನೀರು. ಅಲ್ಲಿ ತನಕನೂ ಬಂದದ.
ಹ್ಞೂ, ಕರೆದು ಬಿಡ್ತೀನಿ.
ಎಷ್ಟು ಮೀಟ್ರು?
ಬತ್ತು ನೋಡು, ಕೊಡ. ಕೊಡು ಕೊಡು.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೈಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ನೋಡ್ತಿದ್ರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ಬ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಹೆಂಗೆಲ್ಲ ಇರುತ್ತೆ, ಹಾಗೆ ಸ್ವಲ್ಪ ಹೊರಗಡೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಈಗ ಸದ್ಯಕ್ಕೆ ನನ್ನ ಮಗನ ಸ್ಕೂಲಿಗೆ ಕಳಿಸ್ಬೇಕು. ಅವನು ಆಲ್ರೆಡಿ ರೆಡಿಯಾಗಿ ಕೂಡ ನಿಂತಿದ್ದಾನೆ. ನಂದೇನೆ ಸ್ವಲ್ಪ ಟೈಮ್ ಆಯಿತು ಅಂತ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸ್ಬಿಡೋಣ ಫಸ್ಟು, ಅದಾದಮೇಲೆ ಅವನಿಗೆ ತಿಂಡಿ ಮಾಡಿಕೊಡೋಣ ಅಂತ ಹೇಳಿ ಕೆಲಸ ಎಲ್ಲ ಮುಗಿಸಿ, ಒರೆಸೋದು ಗುಡಿಸೋದು, ಬಾಗಿಲು ತೊಳೆದು ರಂಗೋಲಿ ಹಾಕಿ ಸ್ನಾನ ಮುಗಿಸಿ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸಿ ಟೈಮ್ ಆಗೇ ಹೋಯ್ತು. ಅವ್ನು ಹೋಗೋದಕ್ಕೆ ಇನ್ನೊಂದು 10 to 15 minutes time ಇದೆ ಅಷ್ಟೇ. ಅಷ್ಟರೊಳಗಡೆ ತಿಂಡಿ ರೆಡಿ ಮಾಡ್ಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಈಗ ಜಸ್ಟ್ ಒಂದು ಸಿಂಪಲ್ಲಾಗಿ ಮ್ಯಾಗಿನ ಮಾಡ್ಕೊಡೋಣ, ಅಡ್ಜಸ್ಟ್ ಮಾಡ್ಕೊ ಇವತ್ತು ಅಂತ ಹೇಳಿ ಮ್ಯಾಗಿ ಮಾಡ್ಕೊಡ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಒಂದೊಂದು ದಿನ ಹಿಂಗಾಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡ್ಕೋತೀಯ ಅಲ್ವಾಪ್ಪ? ಹಾಂ. ಹಾಗೆ ಪೂಜೆನೂ ಕೂಡ ಎಲ್ಲ ಮುಗಿಸಿದ್ದೀನಿ. ಪೂಜೆ ಎಲ್ಲ ಮುಗೀತು ಅಂತ ಹೇಳ್ಬೋದು. ಇವಾಗ ಜಸ್ಟ್ ತಿಂಡಿ ಮಾಡಿಬಿಟ್ಟು ಆಗಲೇ ಹೇಳಿದ್ನಲ್ಲ ಹೊರಗಡೆ ಹೋಗಬೇಕು ಅಂತ, ಹೊರಗಡೆ ಹೋಗ್ಬೇಕಷ್ಟೆ. ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ, ಹಾಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. SheelaRamesh vlog. ಬೇಗ ಸಿಗ್ತೀನಿ.
ಮುಡ್ಕಳಕ್ಕೆ ಹೂ ಕೊಡಕ.
ಬೇಡ ಬಿಡ್ರಿ.
ಹಾಂ, ಅದು.
ಎಷ್ಟು ಮೀಟ್ರು?
ಇವತ್ತು ಸಾರ್ಕ ಹೋದ ಅಲ್ಲೇ ತರ್ಬೇಕಾಯ್ತಲ್ಲ.
ತಗೊಳ್ರಿ ನೀವು. ಅಲ್ಲಿ ತಗೊಳ್ಳೋಣ ಇಲ್ಲಿ ತಗೊಳ್ಳೋಣ ಅಂತ ಯಾಕೆ ಬಂದ್ರಿ?
ಮೇನ್ ರೋಡ್ ಅಂದ್ಬಿಟ್ಟು ಬಂದು ಇಲ್ಲೇ ಸಿಗುತ್ತಲ್ಲ ಅಂತ.
ಹೆಂಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಹಾಂ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಹ್ಞೂ.
ಮಲ್ಲಿಗೆ ಕೊಟ್ರಲ್ಲಿ ಹೇಳ್ರಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನ ಅಂತ.
ಸರಿ.
ಹಾಂ.
ಸರಿ ಅನ್ನಲ್ಲ.
ಸರಿ ಅಂದ್ರೆ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತಾನೆ ಇಲ್ಲ ಅಂತಾನೋ?
100 ರೂಪಾಯಿ ಹೇಳ್ತಾಳಲ್ಲ, 50 ರೂಪಾಯಿ ಮಾರು ಸಾರ್.
ಬೆಳಿಗ್ಗೆ ಹೋದ ಇಲ್ಲಿ ತಗೊಳಕ್ ಬಂದ್ರೆ 600 ರೂಪಾಯಿ ಹೇಳ್ತಾರೆ.
ಫೈನಲಿ ಹೊರಟ್ವಿ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ವಿಂಡೋ ಕ್ಲೋಸ್ ಮಾಡೋಣ, ಗಾಳಿ ಜಾಸ್ತಿ. ಮೋಡ ಆಲೆ ಮೋಡ ಕೌಚ್ಕೊಂಡೈತಿ, ಮಳೆ ಬರುವಂಗೆ. ಬರುವಷ್ಟರಲ್ಲಿ ಮಳೆ ಬಂದ್ಬಿಟ್ಟದ ಅಂತ. ಹಾ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಮನೆ ದೇವರ ದೇವಸ್ಥಾನಕ್ಕೆ. ತುಂಬಾ ದಿನ ಆಗಿತ್ತು ಹೋಗಿ. ಜಾತ್ರೆ ಅಂತ ಹೇಳಿ ಮಾರ್ಚಲ್ಲಿ ಜಾತ್ರೆಗೆ ಹೋಗಿದ್ದು ಬಂದಿದ್ದೆ, ಅದಾದ್ಮೇಲೆ ಹೋಗೇ ಇರ್ಲಿಲ್ಲ. ಹಂಗಾಗಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇರುವಂತದ್ದು. ಪೂಜೆ ಸಾಮಾನೆಲ್ಲ ಇಲ್ಲಿಂದಾನೇ ತಗೊಂಡ್ ಹೋಗ್ತಾ ಇದ್ವಿ. ಎಷ್ಟ್ ದಿನ ವಿಡಿಯೋ ಮಾಡ್ತಿರ್ಲಿಲ್ಲ. ವಿಡಿಯೋ ಮಾಡದೇ ಇರೋದಕ್ಕೆ ನಮ್ ಪತಿ ದೇವ್ರಿಗೆ ತುಂಬಾ ಖುಷಿಯಾಗಿತ್ತು. ಎಲ್ಲೋದ್ರು ಎಲ್ ಬಂದ್ರು ಫೋನ್ ಹಿಡ್ಕೊಳಕ್ ತಪ್ಪಲ್ಲಪ್ಪ, ಸುಮ್ಮನ್ ಕೂತಿರ್ತಾಳಲ್ಲಪ್ಪ, ಅವಳು ಮಾತಾಡಲ್ಲ ನನ್ನನ್ನು ಮಾತಾಡ್ಸಲ್ಲ ಅಂತ. ಈಗ ನೆನ್ನೆಯಿಂದ ಯಾಕೋ ತಗುದ್ಲಲ್ಲ ಮತ್ತೆ ಹಳೆ ವರ್ಷೆಯ ಅಂತ ಬೇಜಾರೈತೈತೆ ಪಾಪಚ್ಚೆ. ಏನ್ರಿ? ಹಾ, ಹೌದಾ?
ಹ್ಮ್.
ಆ ಫೋನ್ ಬೀಳ್ಸಿಸ್ಬಿಟ್ಟಿರಿ. ಓಕೆ, ದೇವಸ್ಥಾನದಲ್ಲಿ ಸಿಗ್ತೀವಿ. ಎಷ್ಟೊಂದು ಬಂದ್ಬಿಟ್ಟದೆ ಗಾಳಿ ಮಳೆ ಅಲ್ವಾ, ರಶ್ ಏನಿಲ್ಲ ಜನ, ಬುಧವಾರ ಅಲ್ಲ. ಅಪ್ಪ ಏನ್ ತಿಳಿಯಾಕ ಚೆನ್ನಾಗಿ ಕಾಣಿಸ್ತವೆ ನೀರು ಅಲ್ವಾ? ಹಾ, ಏನ್ ತಿಳಿಯಾಕ ಚೆನ್ನಾಗಿ ಕಾಣಿಸ್ತವೆ ನೀರು.
ಎಲ್ಲ ಬರ್ತದೆ.
ಅಲ್ಲಿ ತನಕನೂ ಬಂದದ.
ಮೇ ಕರೆದು ಬಿಡ್ತೇನೆ. ಕೊಡು ಕಿತ್ಕಿತ್ತಿ ಅಲ್ಲೇ ಕೊಡು.
ಒಂದೇ ಸರಿ ಅಮ್ಮ ಬಿಟ್ರೆ ಅಂತ, ಒಂದೇ ಸರಿ ಅಂಬಿ.
ಏನ ಏನೂ ಇಲ್ಲ, ಕೊಡು ಒಂದೊಂದಾಗೆ. ಇಲ್ಲೇ ಕೊಡು, ಇಲ್ಲೇ
ಇರಿ ಇರಿ.
ತೋರಿಸಿ ಇವಾಗ ಬತ್ತು. ಕಾಣಿಕೆ ಅದು ನಿಂಗೆ ಕೊಡಬೇಕು. ಕೊಡು ಇವಾಗ, ಕೈ ಕೊಡು ಹತ್ರದಿಂದ. ಅಲ್ಲೇ ಕೊಡು, ಇಟ್ಕೋ. ಹಾಂ, ಕೊಡು ಒಂದೊಂದಾಗೆ. ಈ ಕಡೆ ಮುಂದಕ್ಕಿಡಿ, ಎಸಿ ಬೇಡ, ಹಂಗಿಡಿ, ಬತ್ತವ ಅವಿ.
ಏಯ್ ಎಸಿ ಬೇಡ, ಹಿಡ್ಕೋ. ಬತ್ತು ನೋಡು, ಕೊಡು.
ಅದೇ ಇನ್ನೊಂದು ಕೊಡೋಣ. ಅಷ್ಟೇ ಇಸ್ಕೊಳ್ಳೋಣ.
ಕೊಡು ಕೊಡು.
ಸಾಕು, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಏಕೆ?
ಅಲ್ಲಿ ಪಾಪ ಉದ್ದ ಮಾಡ್ರಿ, ಉದ್ದದಕ್ಕೆ ಮಾಡ್ರಿ.
ಹಾಂ.
ಉದ್ದದಕ್ಕೆ ಮಾಡ್ರಿ. ನೀನು ಹೋಗು, ಅವರು ಕೊಡ್ತೀನಿ ಇವಾಗ. ಹ್ಞೂ, ಇಲ್ಲಿ.
ಏಯ್ ಕಾಣಲಿಲ್ಲ ಅದು, ಹತ್ರಕ್ಕೆ ಕೊಡು.
ನೀಟಾಗಿ ಮಾಡ್ಕೊಬೇಕು.
ಅಯ್ ನೀನು ಹಂಗೆ ಕೊಟ್ರೆ ಎದ್ರಕೊಂಡು ಎದ್ರಕೊಂಡು ಕೊಡು, ಏನೂ ಇಲ್ಲ ಹಿಡ್ಕೊಂಡು.
ಅಷ್ಟೇ ನಮಗೆ ಪ್ರಸಾದ.
ಹತ್ರಕ್ಕೆ ಕೊಡು, ಇನ್ನೂ ಹತ್ರದಿಂದ ಕಾಣಲಿ.
ಅಷ್ಟೇ ಕಣ್ರಿ, ಖಾಲಿ ಕಣ್ರಿ, ಖಾಲಿ.
ಹಾಂ, ಎರಡು ಮಡಿಕೋ.
ಅರ್ಧ ಕೊಡ್ತೀನಿ, ಅರ್ಧ.
ಹಾಂ ಬಿಡು.
ಸಾಕು, ಕೊಟ್ಟೆ ಎಲ್ಲರಿಗೂ ಕೊಟ್ಟೆ. ಹಾಗೆ ದೇವಸ್ಥಾನದ ಹತ್ರ ಬಂದು ಹೊಳೆ ಹತ್ರ ಎಲ್ಲ ಹೋಗಿ ಕಾಲೆಲ್ಲ ತೊಳ್ಕೊಂಡು ಬಂದು ಪೂಜೆ ಎಲ್ಲ ಮುಗಿಸಿದ್ವಿ. ಪೂಜೆ ಎಲ್ಲ ಮುಗಿಸಿದ್ಮೇಲೆ ತುಂಬ ಅಂದರೆ ತುಂಬಾ ಕಪಿಗಳಿದ್ವು. ಪೂಜೆ ಪುಟ್ಟಿಗೆನೆ ಕಿತ್ಕೊಳಕ್ಕೆ ಬರ್ತಿದ್ವು. ಹಂಗಾಗಿ ತೊಗೊಂಡೋಗಿದ್ದು ಬಾಳೆಹಣ್ಣೆಲ್ಲ ಒಂದು ಚಿಕ್ಕ ಬಾಳೆಹಣ್ಣು ಪೂರ್ತಿ ಕೊಟ್ಬಿಡು, ತಿನ್ಕೊಳ್ಳಿ ಪಾಪ ಹೊಟ್ಟೆ ಹಶ್ವಾಗೈತೆ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಎಲ್ಲ ಅವಕ್ಕೂ ಕೊಡಿಸ್ಬಿಟ್ರು. ಎಲ್ಲದಕ್ಕೂ ಕೊಟ್ಬಿಟ್ಟು ಖುಷಿ ಆಯಿತು ಒಂಥರ. ಎಲ್ಲದಕ್ಕೂ ಕೊಡಿಸ್ಬಿಟ್ಟು ಹೊರಗಡೆ ಬಂದ್ವಿ. ದೇವಸ್ಥಾನದಲ್ಲೇ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದಕ್ಕೆ ಬಂದು ರೈಸ್ ಬಾತ್ ಆ್ಯಂಡ್ ಪಾಯಸ, ಅದ್ರ ಜೊತೆಗೆ ಅನ್ನ ಸಾಂಬಾರು ಕೂಡ ಮಾಡಿದರು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಅದನ್ನು ಕೂಡ ತಿನ್ಕೊಂಡು ಬಂದ್ವಿ. ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಕೂತಿದ್ದೋಗೋಣ ಅಂತ ಹೇಳಿ ಕೂತ್ಕೊಂಡ್ವಿ. ಹಸ್ಬೆಂಡ್ ಫೋನ್ ಕಾಲಲ್ಲಿ ಬ್ಯುಸಿ ಆಗಿಬಿಟ್ರು. ಹಾಗೆ ಹೊರಟ್ವಿ. ಹೊರಡ್ಬೇಕಾದ್ರೆ ಅಂದಿವಿನಲ್ಲಿ ಸ್ವಲ್ಪ ಜನ ಸಿಕ್ಕಿದ್ರು. ಇಲ್ಲಿ ದೇವಸ್ಥಾನದಿಂದ ಅಂದರೆ ಜಾತ್ರೆ ಟೈಮಲ್ಲಿ ತುಂಬ ಬಸ್ಗಳು ಬಿಟ್ಟಿರ್ತಾರೆ. ಬಾಕಿ ಟೈಮಲ್ಲೆಲ್ಲ ಅಷ್ಟು ಓಡಾಡೋದಕ್ಕೆ ವ್ಯವಸ್ಥೆ ಇರೋದಿಲ್ಲ. ಓನ್ ವೆಹಿಕಲಲ್ಲಿ ಓಡಾಡೋರಿಗೆ ಪರವಾಗಿಲ್ಲ, ಬಸ್ಸು ಆಟೋದಲ್ಲೆಲ್ಲ ಓಡಾಡೋರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ಜನ ಅಲ್ಲಿ ತನಕ ಏನು ಬಸ್ ಏನು ಸಿಗುತ್ತೆ ಅಲ್ಲಿ ತನಕ ಸ್ವಲ್ಪ ಡ್ರಾಪ್ ಕೊಡ್ತೀರಾ ಅಂತ ಹೇಳಿದ್ರು. ಸರಿ ಆಯಿತು ಬನ್ನಿ ಅಂತ ಹೇಳಿ ಅವರೂ ಕೂರಿಸ್ಕೊಂಡು ಅವ್ರ ಜೊತೆ ಅಂತೂ ಹಸ್ಬೆಂಡ್ ತುಂಬ ಅಂದರೆ ತುಂಬಾ ಹರಟೆ ಹೊಡೆದ್ರು ಅಂತ ಹೇಳ್ಬೋದು. ಅದು ಇದು ಅಂತ ದೇವಸ್ಥಾನಗಳ ಬಗ್ಗೆನೇ ಮಾತಾಡ್ಕೊಂಡು ಮಾತಾಡಿಕೊಂಡು ನನಗೆ ಸ್ವಲ್ಪ ತಲೆನೋವೇ ಬಂದುಬಿಡ್ತು, ಅಷ್ಟು ಜಾಸ್ತಿ ಮಾತಾಡಿದ್ರು. ಆದರೂ ಪರವಾಗಿಲ್ಲ, ಅವರೆಲ್ಲರೂ ತುಂಬ ಖುಷಿಪಟ್ಟರು. ಯಾರೂ ಅಷ್ಟು ಈಸಿಯಾಗಿ ಡ್ರಾಪ್ ಎಲ್ಲ ಕೊಡಲ್ಲ, ನಾವು ಇಷ್ಟೊಂದು ಜನ ಇದ್ದೀವಿ, ಎಲ್ಲರೂ ಕೂರಿಸ್ಕೊಂಡು ಇಲ್ಲಿ ತನಕ ಬಿಟ್ರಲ್ಲ ಒಳ್ಳೇದಾಗಲಿ ನಿಮಗೆ, ನಿಮ್ಮ ಮಕ್ಳಿಗೆ ಅಂತೆಲ್ಲ ಹರ್ಸಿದ್ರು. ಏನೋ ಒಂಥರ ಖುಷಿ ಆಯಿತು. ಏನೂ ಮಾಡಲಿಲ್ಲ, ನಾವು ಮಾಮೂಲಿ ಗಾಡಿನಲ್ಲಿ ಹೋಗ್ತಾ ಇದ್ವಿ. ಇಷ್ಟು ದೂರ ಬಿಟ್ಕೊಡಿ ಅಂತ ಅಂದವ್ರಿಗೆ ಬಿಟ್ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ಆಶೀರ್ವಾದ ಮಾಡಿದ್ರು ಅಂತ ಖುಷಿ ಕೂಡ ಆಯಿತು. ಹಾಗೆ ನೈಟ್ 8:30ಗೆ ಮತ್ತೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ದೇವಸ್ಥಾನದಿಂದ ಬಂದವಳಿಗೆ ನಿಜವಾಗ್ಲೂ ನನಗೆ ಯಾವುದೇ ಥರದ ವೀಡಿಯೋನ ಮಾಡಲಿಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬಾ ಟಯರ್ಡಾಗಿತ್ತು. ನಿನ್ನೆ ಬೇಗ ಎದ್ದಿದ್ದೆ, ಮೊನ್ನೆ ಸೋಮವಾರ.
ಮೊನ್ನೆ ಸೋಮವಾರ ಆಗಿದ್ದ ಕಾರಣ ಮೊನ್ನೆನೂ ಕೂಡ 4 ಓ ಕ್ಲಾಕಿಗೆಲ್ಲ ಎದ್ದು ವಾರ ಪೂಜೆ ಎಲ್ಲ ಮುಗಿಸ್ಬೇಕಾಗಿತ್ತು. ಮತ್ತು ಎಕ್ಸ್ಟ್ರಾ ಸ್ವಲ್ಪ ಕೆಲಸ ಕೂಡ ಇತ್ತು. ಹಾಗಾಗಿ ಸೋಮವಾರನೂ ಕೂಡ 4 ಕೂಡ ಆಗಿರಲಿಲ್ಲ ಅಂತ ಅನ್ಕೋತೀನಿ. 3:30ಗೆಲ್ಲ ಎದ್ಬಿಟ್ಟಿದ್ದೆ. ಮತ್ತು ಇನ್ನು ಮಧ್ಯಾಹ್ನ ಕೂಡ ಮಲಗಲಿಕ್ಕೆ ನನಗೆ ಆಗಲೇ ಹೇಳಿದ್ನಲ್ಲ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಮಧ್ಯಾಹ್ನ ಕೂಡ ಮಲಗಲಿಕ್ಕಾಗಲಿಲ್ಲ. ನೈಟು ಕೂಡ ಲೇಟ್ ನೈಟೇ ಆಯಿತು ಅಂತ ಹೇಳ್ಬೋದು ಮಲ್ಕೊಳ್ಳೋದು. ಮತ್ತು ನಿನ್ನೆ ಅಮ್ಮನ ಮನೆಯಲ್ಲಿ ದೊಡ್ಡಮ್ಮ ತಾಯಿ ಹಬ್ಬ ಇದ್ದಿದ್ದ ಕಾರಣ ನಿನ್ನೆನೂ ಅಷ್ಟೇ, ನಿನ್ನೆನೂ 4 ಆಗಿರಲಿಲ್ಲ ಎದ್ದಾಗ. ಮಾರ್ನಿಂಗು 4 ಓ ಕ್ಲಾಕ್ ಒಳಗಡೆನೇ ಎದ್ಬಿಟ್ಟಿದ್ದೆ. ಬೇಗ ಕೆಲಸ ಮುಗಿಸಿ, ನನ್ನ ಲಾಸ್ಟು ವ್ಲಾಗ್ನ ನೋಡಿರೋರಿಗೆ ಗೊತ್ತಿರುತ್ತೆ, ಅಮ್ಮ ಮನೆಯಲ್ಲಿ ಬೇಗ ತೊಂಬೆಲ್ಲ ತೋರಿಸೋದು, ಹಂಗಾಗಿ ಬೇಗ ಹೋಗಬೇಕಾಗಿತ್ತು. ಇಲ್ಲಿಂದನೇ ನಾವು 8:30 9 ಒಳಗಡೆ ಎಲ್ಲ ಮನೆ ಬಿಟ್ಬಿಟ್ಟಿದ್ವಿ. ಅಷ್ಟು ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ, ಇಲ್ಲಿ ಸ್ನಾನ ಪೂಜೆ ಎಲ್ಲ ಮುಗಿಸಿ, ತಿಂಡಿ ಎಲ್ಲ ರೆಡಿ ಮಾಡಿಟ್ಟು 9 ಅಷ್ಟರಲ್ಲಿ ಹೊರಡಬೇಕು ಅಂತಂದರೆ ಬೇಗನೆ ಹೇಳ್ಬೇಕಲ್ವ. ಸೊ ನಿನ್ನೆನೂ ಕೂಡ ಹೋಗಿ ಅಲ್ಲೂ ಕೂಡ ಪೂಜೆ ಪುನಸ್ಕಾರ ಮತ್ತು ಮನೆಯಲ್ಲಿ ಅಡುಗೆ ಊಟ ಎಲ್ಲನೂ ಮುಗಿಸ್ಕೊಂಡು ರಾತ್ರಿ ಇಲ್ಲಿಗೆ ಬಂದಾಗ 8 ಗಂಟೆ ಆಗಿತ್ತು. 8 ಓ ಕ್ಲಾಕ್ ಕಂಪ್ಲೀಟಾಗಿ ಆಗಿತ್ತು. ಇನ್ನು ಬಂದು ಮತ್ತೆ ಊಟ ಗೀಟ ಎಲ್ಲ ಮುಗಿಸಿ ಸ್ವಲ್ಪ ಪಾತ್ರೆ ಬೀಳ್ತವೆ, ಅದನ್ನೆಲ್ಲ ತೊಳೆದು ಮಲಗುವಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಲೇಟು ಅಂದರೆ ಜಾಸ್ತಿ ಏನು ಲೇಟ್ ಮಾಡ್ಕೊಳ್ಳಿಲ್ಲ, 10, 10:30ಗೆಲ್ಲ ಮಲಗ್ಬಿಟ್ಟೆ. ಮತ್ತು ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಿತ್ತಲ್ಲ, ಇವನು ಸ್ಕೂಲ್ಗೆಲ್ಲ ಕಳಿಸ್ಬಿಟ್ಟು ಹೋಗಬೇಕು ಅಂತ ಹೇಳಿ ಬೇಗ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸೋಣ ಅಂತ ಹೇಳಿ ಇವತ್ತು ಕೂಡ 4ಗೆ ಎದ್ದಿದ್ದೆ. ಮಾರ್ನಿಂಗು ಬೇಗನೆ ಎದ್ದು 4ಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಸ್ನಾನ ಪೂಜೆ ಎಲ್ಲ ಮುಗಿಸಿ ತಿಂಡಿ ರೆಡಿ ಮಾಡಿ ಇವನನ್ನು ಸ್ಕೂಲಿಗೆ ಕಳಿಸಿ ಅದಾದಮೇಲೆ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದು. ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಸ್ವಲ್ಪ ಒಂದು ವೇನಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದು. ಮನೆಗೆ ಬಂದಾಗ ಕರೆಕ್ಟಾಗಿ 1:30 ಆಗಿತ್ತು. ಇನ್ನು ಮಧ್ಯಾಹ್ನ ಮಲಗಲಿಕ್ಕೂ ಆಗಲಿಲ್ಲ, ಸ್ವಲ್ಪ ಗಿಡ ಎಲ್ಲ ಹಾಕಬೇಕಿತ್ತು. ಆ್ಯಕ್ಚುಲಿ ಅದನ್ನೆಲ್ಲ ನಾವು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಪಾಪ ನನಗೆ ಅದು ಮರ್ತೇ ಹೋಯ್ತು ನನಗೆ. ಅದೇನೋ ಹೇಳ್ತಾರಲ್ಲ, ನಿದ್ದೆಗೆಟ್ಟಿಯೋ ಬುದ್ಧಿಗೆಟ್ಟಿಯೋ ಅಂತ ಹಿರೀಕರು ಗಾದೆ ಮಾಡಿರೋದು. ಆ ರೀತಿಯಲ್ಲಿ ನಾನು ಗಿಡ ಎಲ್ಲ ಹಾಕೋಣ ಅಂದ್ಕೊಂಡು ಸ್ವಲ್ಪ ತೊಗರಿ ಮತ್ತು ಏನು ಪಾಪ ಹಾಕಿದ್ದು, ಅಮ್ಮ ಊರಿಂದ ಡೇರೆ ಗಿಡ ಮತ್ತು ಶಾವಂತಿಗೆ ಒಂದು ಗಿಡ ಎಲ್ಲ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ಸ್ವಲ್ಪ ನೆಡಬೇಕಿತ್ತು, ಅದನ್ನೆಲ್ಲ ನೆಟ್ಟು ಇನ್ನು ಕಾಫಿ ಟೀ ಪಾತ್ರೆ, ಈಗ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಪಾತ್ರೆ ಇದೆ, ಅದನ್ನೆಲ್ಲ ತೊಳಿಬೇಕು. ಅದೆಲ್ಲ ಮಾಡಿಕೊಂಡು ಮತ್ತು ಜೋರು ಮಳೆ ಕೂಡ ಬಂತು, ಅದನ್ನೆಲ್ಲ ಮಾಡಿಕೊಂಡು ನಿದ್ರೆನೂ ಮಾಡಲಿಲ್ಲ. ಮಧ್ಯಾಹ್ನದಿಂದ ಹೆಡ್ ಪೇನ್ ತುಂಬ ಅಂದರೆ ತುಂಬಾ ಜಾಸ್ತಿ ಆಗೈತೆ. ಲೈಟಾಗಿತ್ತು ದೇವಸ್ಥಾನದಿಂದ ಬಂದಾಗಲೇ, ಬಟ್ ಇವಾಗಂತೂ ತುಂಬಾ ಜಾಸ್ತಿ ಆಗೈತೆ. ಇವಾಗ ಬೇಗ ಬೇಗ ಕೆಲಸ ಮುಗಿಸಿ ಮಲ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. 8:30 ಆಗಿದೆ.
ಅಡುಗೆಗೇನು ಮಾಡಿಲ್ಲ, ರೈಸ್ ಮಾಡಿದ್ದೀನಿ ಆ್ಯಂಡ್ ಸಾಂಬಾರು ಸ್ವಲ್ಪ ಇತ್ತು. ಇನ್ನು ನೆನ್ನೆ ಎಲ್ಲ ನಾನ್ ವೆಜ್ಜೇ ತಿಂದಿದ್ದಲ್ವ, ಮತ್ತು ನೈಟ್ ಊಟಕ್ಕೂ ಕೂಡ ಅಮ್ಮ ಕೊಟ್ಟು ಕಳಿಸಿದ್ರು. ನೈಟ್ ಊಟನೂ ಕೂಡ ಅಲ್ಲಿಂದನೇ ತಂದಿದ್ದು ಮಾಡಿದ್ವಿ. ಮೊನ್ನೆ ನೈಟು ಅವರೆಕಾಳು ಸಾಂಬಾರು ಮಾಡಿದ್ದೆ, ಅದೇನೇ ಐತೆ, ಅದಕ್ಕೆ ರೈಸ್ ಮಾಡಿದ್ದೀನಿ. ಜೊತೆಗೆ ಸ್ವಲ್ಪ ಬೆಳಗ್ಗೆದು ಪುಳಿಯೋಗರೆ ಕೂಡ ಇದೆ. ಇವಾಗ ಹಸ್ಬೆಂಡ್ ಬಂದಮೇಲೆ ಅವ್ರಿಗೆ ಸ್ವಲ್ಪ ಕೋಪಪ್ಪ ಹಿಡ್ಕೊ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಕೊ. ಫೋನ್ ಹಿಡ್ಕೊಳಕ್ಕೂ ಆಯ್ತಲ್ಲ ನನಗೆ, ಫುಲ್ಲು ಭುಜ ಎಲ್ಲ ನೋವು ಬಂದಂಗೆ ಆಗ್ಬಿಟ್ಟೈತೆ. ಸೊ ಹಾಗಾಗಿ ಇವಾಗ ಹಿಂದೆಗಡೆ ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದಿಟ್ಟು ಬಂದೆ. ಈಗ ಇಲ್ಲಿ ಸ್ವಲ್ಪ ಪಾತ್ರೆ ಇದೆ, ಅದನ್ನೆಲ್ಲ ತೊಳೆದು ಬಿಟ್ರಷ್ಟರಲ್ಲಿ ಹಸ್ಬೆಂಡ್ ಬರ್ತಾರೆ. ಅವ್ರಿಗೆ ಮುದ್ದೆ ಮಾಡಿಕೊಟ್ಬಿಟ್ಟು ನಾನು ಊಟ ಮಾಡಿಬಿಟ್ಟು ಶಿವ ಅಂತ ತಾಚಿ ಮಾಡೋದೆ. ಇನ್ನು ಮತ್ತೆ ನಾಳೆ ಗುರುವಾರ ಕೆಲಸ ಆ್ಯಸ್ ಯೂಶ್ವಲ್ ಇದ್ದಿದ್ದೆ, ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಇರೋ ಕೆಲಸನ ಈಗ ಸದ್ಯಕ್ಕೆ ಎಷ್ಟು ಅಷ್ಟು ಕಂಪ್ಲೀಟ್ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕು ಅನ್ನೋಂಗಾಗೈತೆ. ನೋಡ್ತಾ ಇರ್ಬೋದು ನಿಮಗೆ ನನ್ನ ಕಣ್ಣೆಲ್ಲ ಹೆಂಗೆ ರೆಡ್ ಆಗ್ಬಿಟ್ಟೈತೆ ಅಂತ ಹೇಳಿ. ಆದರೆ ಒಂದೇನು ಗೊತ್ತಾ ಫ್ರೆಂಡ್ಸ್, ಬೇಜಾರಾಗೋದು, ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡ್ತೀವಿ, ಬಟ್ ನಮಗೆ ಏನು ಅಂತ ವ್ಯೂ ತಗೊಳ್ತಾ, ಇವಾಗ ನಾನು ಸ್ವಲ್ಪ ಲಾಂಗ್ ಗ್ಯಾಪೇ ಆಗಿತ್ತಲ್ಲ ವೀಡಿಯೋಗಳೆಲ್ಲ ಮಾಡಿ, ಹಂಗಾಗಿ ಸ್ವಲ್ಪ ವ್ಯೂ ಪ್ರಾಬ್ಲಮ್ ಆಗ್ತಾಯಿದೆ. ಅದು ಬಿಟ್ಟರೆ ಮೊದಲೆಲ್ಲ ವ್ಯೂ ಚೆನ್ನಾಗಿ ಬರ್ತಿತ್ತು. ಆದರೆ ಏನು ಗೊತ್ತಾ, ಲೈಕ್ಸ್ ಬರಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ನನ್ನ ಜೊತೆಯಲ್ಲಿ ಮಾತಾಡೋರು ನನಗೆ ಡೈರೆಕ್ಟಾಗಿ ನೀನು ವೀಡಿಯೋಗಳನ್ನ ನೋಡ್ತಾ ಇದ್ದೀನಿ, ವೀಡಿಯೋ ಚೆನ್ನಾಗಿ ಮಾಡ್ತಾ ಇದೀಯ ಅಂತ ಹೇಳೋ ಪ್ರಕಾರ ಹೋದರೆ ನನ್ನ ವ್ಯೂಗೆ ತಕ್ಕಂಗೆ ಏನು ಲೈಕ್ಸು ಕೂಡ ಸಮಪಾಲು, ಅಂದರೆ 1000 ಲೈಕ್ಸ್ ಮೇಲೇ ಬರಬೇಕು. ನನಗೆ ರಿವ್ಯೂ ಕೊಡ್ತಾರಲ್ಲ ನಮ್ಮ ಆಜು ಬಾಜು ಆ್ಯಂಡ್ ರಿಲೇಷನ್ಸ್ ಅಂತ ಎಲ್ಲ ಏನೆಲ್ಲ ಇರ್ತಾರಲ್ಲ ಜನಗಳು, ಅವರೆಲ್ಲ ನಮಗೆ ರಿವ್ಯೂ ಕೊಡ್ತಾರಲ್ಲ, ವೀಡಿಯೋ ನೋಡ್ತಿರ್ತೀನಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಬರ್ತೈತೆ, ಇನ್ನೂ ಚೆನ್ನಾಗಿ ಮಾಡು ಅಂತೆಲ್ಲ ಹಿಂಗೆ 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 ಏರಿಸ್ತಾರಲ್ಲ, ಹಂಗೆ ಏನೆಲ್ಲ ಹೇಳ್ತಾರಲ್ಲ, ವಿಡಿಯೋ ಚೆನ್ನಾಗಿ ಬರ್ತೈತೆ, ಚೆನ್ನಾಗಿ ಮಾಡ್ತಾ ಇದೀಯಾ, ಮಾಡು ಅಂತೆಲ್ಲ ಎಂಕರೇಜ್ ಬಾಯಲ್ಲಿ ಮಾಡ್ತಾರಲ್ಲ, ಅವರೆಲ್ಲ ನನ್ನ ಪ್ರಕಾರ ಯಾರು ಕೂಡ ಲೈಕ್ ಮಾಡ್ಲಿಕ್ಕೆ ಹೋಗ್ತಿಲ್ಲ. ಅದಂತೂ ನನಗೆ ಕನ್ಫರ್ಮ್ ಆಯಿತು. ಎಷ್ಟು ಜನ ಹೇಳ್ತಾರೆ ಗೊತ್ತಾ ನನಗೆ, ತುಂಬ ದೂರದವರೆಲ್ಲ ಬೇಡವೇ ಬೇಡ, ಇಲ್ಲಿ ನನಗೆ ಸಿಕ್ಕುವಂಥವ್ರೇನೆ ಎಷ್ಟೆಲ್ಲ ವೀಡಿಯೋ ಚೆನ್ನಾಗಿ ಮಾಡ್ತೀಯಾ, ವೀಡಿಯೋ ಎಲ್ಲ ಬರುತ್ತೆ, ಮಾಡು, ಆಗುತ್ತೆ ಅಂತೆಲ್ಲ ಎಷ್ಟೆಲ್ಲ ಉಪ್ಪಿಸೋ ರೀತಿನಲ್ಲಿ ಮಾತಾಡ್ತಾರಲ್ಲ, ಅವರೆಲ್ಲರೂ ನನಗೆ ಲೈಕ್ಸ್ ಕೊಡ್ತಾರೆ ಅಂತ ನಾನು ಭಾವಿಸಿದ್ದೆ. ಬಟ್ ಕುತ್ಕೊಂಡು ಯೋಚನೆ ಮಾಡಿದಾಗ ಎಲ್ಲ ನನಗೆ ಮಿನಿಮಮ್ ಇಲ್ಲ ಅಂತಂದ್ರು ಎಷ್ಟೊಂದು ಜನ ವೀಡಿಯೋ ಚೆನ್ನಾಗಿ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ ಅಂತ ಹೇಳ್ತಿದ್ದಾರೆ, ಬಟ್ ಲೈಕ್ ಮಾತ್ರ ಏನಕ್ಕೆ ಇಷ್ಟೊಂದು ಬರ್ತೈತೆ ಅಂತ ನನಗೆ ಡೌಟ್ ಬರ್ತೈತೆ.
ಏನಪ್ಪ ಅಂದರೆ ಕಾತ್ರದಿಂದ ಎಲ್ಲರೂ ಬೇಕಿರೋರು ಬೇಡದಿರೋರು ಎಲ್ಲರೂ ಕೂಡ ಕಾತ್ರದಿಂದನೇ ಕಾಯ್ಕೊಂಡು ಕೂತ್ಕೊಂಡು ವಿಡಿಯೋನ ನೋಡ್ತಾರೆ. ಬಟ್ ಯಾರು ಕೂಡ ಲೈಕ್ ಕೊಡುವಂಥ ಸಾಹಸನ ಮಾಡ್ತಾಯಿಲ್ಲ. ಬೇಜಾರಾಗುತ್ತೆ. ಮುಂದೆ ಎಲ್ಲ ಎಷ್ಟು ಚೆನ್ನಾಗಿರ್ತಾರೆ, ಹಿಂದೆ ಬೆಳೀತಾಳೆ ಅಂತ ಅಂದರೆ, ಏನೋ ಮಾಡ್ತಾಳೆ ಅಂತ ಅಂದರೆ, ಏನೋ ಅಚೀವ್ಮೆಂಟಿಗೆ ಕೈ ಹಾಕೋಳೆ ಅಂತ ಅಂದರೆ, ಏನೋ ಮಾಡ್ತೀನಿ ಅಂತ ಅಂತವಳೆ ಅಂತಂದರೆ ಅದಕ್ಕೊಂದು ಸಪೋರ್ಟು, ಪ್ರೀತಿ ಮನ್ಸಾರ ಕೊಡಬೇಕು ಅಂತ ಅನ್ಕೊಳಲ್ವಲ್ಲ, ಅದು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಬಟ್ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಒಬ್ಬ ಅವ್ರವ್ರ ಮನಸ್ಥಿತಿ ಅವ್ರವ್ರಿಗೆ ಬಿಟ್ಟಿದ್ದು. ನನಗೆ ತಿಳಿದಿರೋ ಮಟ್ಟಕ್ಕೆ ನನಗೆ ಅದೇನೆ ನೋಡ್ತಿರೋರಲ್ಲಿ ಅದು ನನಗೇನು ಲೈಕ್ಸ್ ಬರ್ತಿದೆ ಅದೆಲ್ಲ ಮೇ ಬಿ ನಮ್ಮವರು, ನನಗೆ ಗೊತ್ತಿರೋರು, ನನಗೆ ಪರಿಚಯಸ್ಥರು ಆ್ಯಂಡ್ ರಿಲೇಷನ್ಸು ಅಂತ ಅನ್ನೋದಕ್ಕಿಂತ ಬೇರೆಯವ್ರು ಯಾರೋ ನನಗೆ ಗೊತ್ತಿಲ್ಲದೆ ಇರೋರು, ನನಗೆ ಪರಿಚಯ ಇಲ್ಲದೆ ಇರೋರು, ಸಂಬಂಧನೇ ಇಲ್ಲದೆ ಇರೋರು ನೋಡ್ತಿದ್ದಾರಲ್ಲ, ಅವ್ರುಗಳಿಗೆ ವಿಡಿಯೋ ಇಷ್ಟ ಆಗಿ ಲೈಕ್ಸ್ ಕೊಡ್ತಾ ಇದ್ದಾರೆ ಅಂತ ನನ್ನ ಒಂದು ಅಭಿಪ್ರಾಯ, ಅನಿಸಿಕೆ. ನಿಮ್ಗೇನು ಅನಿಸುತ್ತೆ? ಹಾಗೆ ಒಂದು ಸಾರಿ ನನ್ನ ಒಂದು ಎಲ್ಲ ವೀಡಿಯೋಗಳನ್ನ ಚೆಕ್ ಮಾಡ್ಕೊಂಡು ಬನ್ನಿ, ಎಷ್ಟು ಚೆಂದ ಚೆಂದ ಲೈಕ್ಸ್ಗಳು ಬಂದಿದೆ ಅಂತ. ನಾನು ಹೇಳೋದು ಬೇರೆ ಯಾರು ಬೇಡ, ನನಗೆ ಅಷ್ಟೊಂದು ರಿಲೇಷನ್ಸ್ಗಳೆಲ್ಲ ಅವರೇ ಎಲ್ಲರೂ ಸರ್ಚ್ ಮಾಡಿ ನೋಡ್ತಾರೆ ಅಂತ ಗೊತ್ತು. ಬಟ್ ಅವರೆಲ್ಲ ಬೇಡವೇ ಬೇಡ. ನನಗೆ ನನ್ನ ಮುಂದ್ಗಡೆ ಹೇಳ್ತಾರಲ್ಲ, ವಿಡಿಯೋ ತುಂಬ ಚೆನ್ನಾಗಿ ಮಾಡ್ತಾ ಇದೀಯಾ, ಚೆನ್ನಾಗಿ ಬರ್ತೈತೆ, ನಾವು ನೋಡಿದ್ವಿ, ಅಲ್ಲಿಗೆ ಹೋಗಿದ್ರಿ ಅಲ್ವಾ, ಇಲ್ಲಿಗೆ ಹೋಗಿದ್ರಿ ಅಲ್ವಾ, ಅದು ತೊಗೊಬಂದ್ರಿ ಅಲ್ವಾ, ಅದಕ್ಕೆ ಎಷ್ಟು ಕೊಟ್ರಿ, ಅದು ತುಂಬ ಚೆನ್ನಾಗಿ ಕಾಣಿಸ್ತೈತು ಅಂತೆಲ್ಲ ಈ ರೀತಿ ಎಲ್ಲ ಮಾತಾಡ್ತಾರಲ್ಲ, ಹಂಗೆ ಮಾತಾಡೋರೇನೆ ತುಂಬ ಜನ. ಬೇಡ ಹೋಗ್ಲಿ, ಸಾವಿರಾರು ಗಟ್ಲೆನೂ ಬೇಡ, ನೂರಾರು ಜನ ಮಾತಾಡ್ತಾರಲ್ಲ, ಆ ನೂರಾರು ಲೈಕ್ಸು ಕೂಡ ಬರಲ್ಲ. ಸಿಕ್ಕಾಪಟ್ಟೆ ಬೇಜಾರಾಯ್ತದೆ. ಎಂಥ ಜನಗಳು, ಎಂಥ ಬುದ್ಧಿ ಇಟ್ಕೊಂಡಿರ್ತಾರೆ ಜನಗಳು ಅಂತಂದರೆ, ಒಬ್ರು ಏನಾದರೂ ಮಾಡ್ತಿದ್ದಾರೆ, ಅವ್ರು ಏನಾದರೂ ಮುಂದುವರಿತಾರೆ ಅಂತಂದರೆ ಮನಸ್ಸಲ್ಲಿ ಅಷ್ಟೆಲ್ಲ ಇಟ್ಕೊಂಡು ಮುಂದೆಗಡೆ ಹೆಂಗೆ ಅಷ್ಟು ಚೆನ್ನಾಗಿ ಚೆನ್ನಾಗಿ ಮಾಡ್ತಿದೀಯಾ ಅಂತ ಹೇಳ್ತಾರೆ ಅಂತ ಹೇಳೋದಿಕ್ಕೆ ಬಾಯಿ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಅವ್ರವ್ರು ಕಲ್ತಿದ್ದು ಅವ್ರವ್ರಿಗೇ ಒಳ್ಳೆಯದು. ನನ್ನ ಪ್ರಯತ್ನ, ನನ್ನ ಶ್ರಮನ ನಾನು ಹಾಕ್ತಾಯಿದ್ದೀನಿ. ನನ್ನ ಕೈಲಿ ಆದಷ್ಟು ಮಟ್ಟಕ್ಕೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಕೊಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಲೈಫಲ್ಲಿ ನಡೆಯುವಂಥ ಒಂದು ಪ್ರತಿ ಒಂದು ವಿಷಯನೂ ಕೂಡ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಏನಾದರೂ ಸ್ಪೆಷಲ್ ಇದ್ದರೂ ಕೂಡ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ನನಗೆ ಖುಷಿಯಾಗುತ್ತೆ ನಿಮ್ಗಳ ಜೊತೆ ಎಲ್ಲ ಅದನ್ನು ಶೇರ್ ಮಾಡೋದು. ನಾನು ಏನು ತೊಗೊಂಡ್ರು, ನಾನು ಏನು ಸ್ಪೆಷಲ್ ಏನಾದರೂ ಮನೇಲಿ ಮಾಡಿದ್ರು, ಎಲ್ಲಾದರೂ ಹೋದ್ರು ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡೋದಂದರೆ ತುಂಬ ಖುಷಿಯಾಗುತ್ತೆ. ಸೊ ನಾನು ಖುಷಿಗೋಸ್ಕರ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ಜನಕ್ಕೂ ಕೂಡ ಖುಷಿ ಕೊಡುತ್ತೆ ಅಂತ ಅನ್ಕೋತೀನಿ. ಮಿಕ್ದವ್ರನ್ನೆಲ್ಲ ಬಿಟ್ಟಾಕಿ ಏನೂ ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗುತ್ತೆ? ಅವ್ರವ್ರು ಕಲ್ತಿರೋದು ಅವ್ರವ್ರಿಗೆ ಒಳ್ಳೆಯದು. ಅದೇನೋ ಹೇಳ್ತಾರಲ್ಲ, ಅದೆಂಥದ್ದು ಬುದ್ಧಿ ಮೊಣಕಾಲಿಂದ ಕೆಳಗೆ ಅಂತ, ಆ ರೀತಿ ಜನಗಳು. ಏನು ಮಾಡೋಕ್ಕಾಗಲ್ಲ, ಸಹಿಸಲ್ಲ, ಸಹಿಸೋದಕ್ಕಾಗೋದು ಇಲ್ಲ. ಯಾಕೆ ಅವಳು ಮಾಡ್ತೀನಿ ಅಂತಂದರೆ ಅವಳಿಗೆ ಹೆಲ್ಪ್ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅನ್ನೋಂಥ ಜನಗಳು ಜಾಸ್ತಿ ಆಗ್ಬಿಟ್ಟವ್ರೆ. ಹೌದಾ? ಇವಾಗ ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಇಷ್ಟು ಪಾತ್ರೆ ತೊಳ್ಕೊಂಡೆ ಅಷ್ಟೇ. ಅದು ನನ್ನ ಖುಷಿ, ನನಗೆ ಖುಷಿ ಕೊಡುತ್ತೆ. ಈಗ ಸದ್ಯಕ್ಕೆ ಇಷ್ಟನ್ನು ಮುಗಿಸ್ಬಿಟ್ಟು ಇವಾಗ ಮುದ್ದೆ ಇಡ್ತೀನಿ.